ಸರ್ಕಾರದ ಮಂತ್ರಿ, ಜವಾಬ್ದಾರಿ ಇತ್ತಂತ ಸಕ್ಕರೆ ಮಂತ್ರಿ ಏನ್ ಹೇಳ್ದ? ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಕೊಡ್ಬೇಕು ಅಂತ ಹೇಳಿ ಘೋಷಣೆ ಮಾಡಿವು. ಈ ಹೋರಾಟ ಹಿಂದಕ್ಕೆ ತಕ್ಕೋದಂದ್ರ ಅಲ್ಲಿ ಹೋಗ್ಬಿಟ್ರೆ ಅವ್ರು ಹೋರಾಟ ತಕೊಂಡ್ ಹೋಗ್ಲಿ. ಅವ್ರೇನೇನ್ ಬೇರೆ ಯಾರಲ್ಲ, ಅವರು ಹೋರಾಟಗಾರರ. ಅವ್ರಿಗೆ ತಿಳಿದಿಲ್ಲ, ದಿಕ್ ಸಂಸ್ಲಾರ್ಕ್ ಹೋಗ್ಯಾರ ಅವ್ರು. ಅದು ದಿಕ್ ಸಂಸ್ಲಾಕ್ ಹೊಳ್ಳಿ ಮರುದಿವ್ಸ ಏನ್ ಮಾಡಿದ್ರು? ಉಗಾರ್ ಕಾರ್ಖಾನೆ ಹೋಗ್ಬಿಟ್ರು ಅವ್ರು. ಅವ್ರದ್ದು ಬಾಳ ಹಿಂಗಾಗೈತಿ, ಓಡಾಡಕತ್ತಾವ ಆ ಕಡೆ ಈ ಕಡೆ. ಮತ್ತ ಆಕ ಸಾಲ ಸಾಲ ಸನ್ಮಾನ ಮಾಡ್ಕೋತ, ಯಾಕೋ ಸಾಲ ಸನ್ಮಾನ ಮಾಡೋ, ಏನ್ ಬೇಡ ಸಾಧನೆ ಮಾಡಿರೋ ಪುಣ್ಯಾತ್ಮರ ನೀವು. ಏ ಮಳ್ಳ ಮಳ್ಳ, ಏನ್ ದೊಡ್ಡ ಸಾಧನೆ ಮಾಡಿಲ್ಲ, ಶಾಲ್ ಸನ್ಮಾನ ಮಾಡ್ಕೋಬೇಡ್ರಿ. ನಿಮ್ಮನ್ನ ಜನ ಸನ್ಮಾನ ಮಾಡಕತ್ತಾರ, ಅರ್ಥ ಮಾಡ್ಕೋಬೇಕು ನೀವು. ಏನು ಸ್ವಯಂ ಘೋಷಿತ ಅಧ್ಯಕ್ಷ ಹಾಕ್ಯಂದ್ರೆ ಎಲ್ಲಾರು ಶಾಲ್ ಸನ್ಮಾನ ಮಾಡ್ಕೊಂಡಿ ಆ ಫಂಕ್ಷನ್ ಅಲ್ಲ, ರೈತರಿಗೆ ಮೋಸ ಮಾಡುವಂತದಲ್ಲ. ನಿಜವಾದ ಹೋರಾಟ ಐತಿ, ಬಾ, ನಿನಗ್ ತಾಕತ್ತಿದ್ರೆ ಇಲ್ಲಿ ಒಂದು. ನಾವು ಅದನ್ನ ಬಹಳ ಹೇಳಂಗಿಲ್ಲ. ನಿನಗ್ ಮನುಷ್ಯತ್ವ ಇತ್ತಂದ್ರ ಆ ಶಾಲ್ ಸನ್ಮಾನ ಮಾಡ್ಕೊಳ್ಳೋದ್ ಬಿಡು. ಇವತ್ತು ಇನ್ನೂ ಹೋರಾಟಗಾರರು ರಸ್ತಾದಾಗ ಅದಾರ ಅಂತಕ್ಕಂಥ ನಿನಗೆ ಸುದ್ದಿ ಮುಟ್ಟಿಲ್ಲ, ಮುಟ್ಟೈತಿಲ್ಲ. ಇವ್ರು ಯಾರು ಹೋಗಿಲ್ಲ ನಿನ್ನ. ಏ ಕೇಳ್ತಾನ ಅವನು, ಒಂದ ಮಾತು ಕೇಳ್ತಾನ. ಯಾವ ಚೂನಪ್ಪ ಪೂಜಾರಿ ವೇದಿಕೆಗೆ ಇವ್ರು ಯಾರು ಹೋಗಿಲ್ಲ? ನೀವು ಯಾರು ಹೋಗಿಲ್ಲ? ಒಟ್ರು ಹೋಗಿದೆ. ಮತ್ತೆ ಈಗ ಏ ನಿನ್ನ ಜನನ ಇಲ್ಲಿ ಕೂತಾರೋ ಬೀದಿ ಮ್ಯಾಗ, ನಿನ್ನ ಜನನ ಬೀದಿ ಮ್ಯಾಗ ಕೂತಾರ, ನೀ ಸನ್ಮಾನ ಮಾಡ್ಕೋತ ಅಂತ ಎಂತ ನಾಟಿ ಗಡಿಗೆ ಜಲ ಏನಿಂದ ಊರ್ ಹಾಕೊಂಡ್ ಸಾಯ್ಬೇಕಾಗಿತ್ತು ನೀ ಖರೆ ಕೇಳಿದ್ರ. ಏನ್ ಬಿರ್ಸಾಕತ್ತಾನ ಮಾತಾಡಿದ್ದು?